ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಸೊ ಪ್ಯಾನ್ ಕಾರ್ಡ್ ಬಗ್ಗೆನೆ. ಸೊ ಇನ್ನೇನು ನಿಮ್ಗೆ ಕೆಲವೇ ದಿನಗಳಲ್ಲಿ ಎಲ್ಲಾ ಕಡೆಯಿಂದನೂ ವಿಷಯ ವೈರಲ್ ಆಗತ್ತೆ ನೋಡಿ. ಅಂದ್ರೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಟಿವಿ ನ್ಯೂಸ್ಗಳಲ್ಲೂ ಕೂಡ ಖಂಡಿತವಾಗ್ಲೂ ಬರುತ್ತೆ. ಅಂದ್ರೆ ಪ್ಯಾನ್ ಕಾರ್ಡ್ ಇರೋರ್ಗೆ ಒಂದು ಹೊಸ ರೂಲ್ಸ್ ನ ಕೇಂದ್ರ ಸರ್ಕಾರ ತರ್ತಾ ಇದೆ. ಈ ಹಳೆ ಪ್ಯಾನ್ ಕಾರ್ಡ್ ಕ್ಯಾನ್ಸಲ್ ಆಗಿ ಹೊಸ ಪ್ಯಾನ್ ಕಾರ್ಡ್ ನ ತಗೋಬೇಕು, ಅಂದ್ರೆ ಪ್ಯಾನ್ ಕಾರ್ಡ್ ನ ಅಪ್ಗ್ರೇಡ್ ಮಾಡಿಸ್ಬೇಕು ಪ್ರತಿಯೊಬ್ರು ಅಂತ ಹೇಳ್ಬಿಟ್ಟು. ಆಲ್ರೆಡಿ ಈ ವಿಷಯ ನಿಮ್ಗೆ ಕಿವಿಗ್ ಬಿದ್ದಿದೆ ಅಂತ ಹೇಳಿದ್ರೆ ಅದು ಸುಳ್ಳ ನಿಜನಾ? ಅನಿತಾ ಶಮಂತ್ ಹತ್ರನೂ ಕೂಡ ಕೇಳ್ಬಿಡೋಣ ಕಮೆಂಟ್ ಹಾಕ್ಬಿಟ್ಟು, ಮೇಡಮ್ ಇದು ನಿಜನಾ ಅಂತ ಹೇಳ್ಬಿಟ್ಟು ಅಂತ ಖಂಡಿತ ಎಷ್ಟೋ ಜನಗಳು ಅನ್ಕೊಂತಾ ಇರ್ತೀರಾ. ಸೊ ಆ ಕಾರಣದಿಂದಾಗಿ ಫಸ್ಟೇ ನಾನು ಇದನ್ನ ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ. ಇದು ಯಾವುದೇ ರೀತಿ ಫೇಕ್ ವಿಡಿಯೋ ಅಲ್ಲ, ಓಕೆನಾ? ಸೊ ಬೇರೆ ಯಾರೇ ಈ ರೀತಿಯಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಪ್ಯಾನ್ ಕಾರ್ಡ್ ನ ಚೇಂಜ್ ಮಾಡಿಸ್ಬೇಕಂತ ಇವಾಗ ಅಂದ್ರೆ ಅದು ನಿಜನೇ ಆಗಿರುತ್ತೆ, ಓಕೆನಾ? ಇದು ಕೇಂದ್ರ ಸರ್ಕಾರದಿಂದಾನೇ ಹೊರಡಿಸಿರುವಂತ ಆದೇಶ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಖಂಡಿತವಾಗ್ಲೂ ಕೊಡ್ತೀನಿ. ಎಲ್ಲಿ ಮಾಡಿಸ್ಕೋಬೇಕು ಹಾಗಾದ್ರೆ ಈ ಒಂದು ಪ್ಯಾನ್ ಕಾರ್ಡ್ಗೆ ಮರುನಾಮಕರಣ ಬಂದು ಪ್ಯಾನ್ ಟೂ ಪಾಯಿಂಟ್ ಓ ಅಂತ ಹೇಳಿ ಇಟ್ಟಿದ್ದಾರೆ. ಅದಕ್ಕೆ ಎಷ್ಟು ಖರ್ಚಾಗುತ್ತೆ, ಹೇಗೆ ಪ್ಯಾನ್ ಕಾರ್ಡ್ ನ ಪಡ್ಕೊಳ್ಳುವಂತದ್ದು, ಯಾಕೆ ಹಾಗಾದ್ರೆ ಪ್ಯಾನ್ ಕಾರ್ಡ್ ನ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗುತ್ತೆ. ಫ್ರೆಂಡ್ಸ್, ಇನ್ನೊಂದು ವಿಷಯ ಏನು ಅಂತ ನೋಡೋದಾದ್ರೆ Gruhalakshmi 15ನೇ ಕಂತಿನ ಹಣದಿಂದ ರಾಜ್ಯ ಸರ್ಕಾರ ಹೊಸದೊಂದು ರೂಲ್ಸ್ ನ ತಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಎಲ್ಲಾ ಟಿವಿ ಮಾಧ್ಯಮದಲ್ಲಿ ಇದು ವೈರಲ್ ಆಗ್ತಾ ಇದೆ. ಸೊ ಹಾಗಾದ್ರೆ ಏನದು ಹೊಸ ರೂಲ್ಸ್ ಅಂತ ನೋಡೋದಾದ್ರೆ, ಈಗ Gruhalakshmi ಸಂಘ ಅಂತ ಹೇಳಿ ಮಾಡ್ತಾ ಇದೀವಿ ಅಂತ ಹೇಳಿ ಸರ್ಕಾರ ತಿಳಿಸಿತ್ತು ಅಲ್ವಾ? ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಅಂದ್ರೆ ನಿಮ್ಗೆ ಬರುವಂತ ಎರಡೆರಡ್ ಸಾವಿರ ರೂಪಾಯಿ ಹಣದಲ್ಲಿ ಸೊ Gruhalakshmi ಸಂಘಕ್ಕೆ ನೀವು ಕಟ್ಕೋಬಹುದು ಅಂತ ಹೇಳ್ಬಿಟ್ಟು. ಸೊ ಇದು ಕಂಪಲ್ಸರಿನ ಹಾಗಾದ್ರೆ ಈ ರೂಲ್ಸ್ ಬೇಕಿತ್ತ ರಾಜ್ಯ ಸರ್ಕಾರಕ್ಕೆ? ಮಹಿಳೆಯರಿಗೆ ದುಡ್ಡನ್ನ ಕೊಟ್ಟು ಮತ್ತೆ ಮಹಿಳೆಯರ ಹತ್ರನೇ ದುಡ್ಡನ್ನ ವಾಪಸ್ ತಗೊಂತಾ ಇದೆ ಸರ್ಕಾರಕ್ಕೆ ಅನ್ಬಿಟ್ಟು ಎಲ್ಲಾ ಕಡೆ ಈ ವಿಷಯ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಇದಕ್ಕೆ ರಾಜ್ಯ ಸರ್ಕಾರ ಏನು ಪ್ರತ್ಯುತ್ತರ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ ಬರೋಣ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ಎರಡು ವಿಷಯಗಳ ಬಗ್ಗೆ ಈಗ ಚರ್ಚೆ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಪ್ಯಾನ್ ಕಾರ್ಡ್ ಬಗ್ಗೆ ಮಾತಾಡ್ತೀನಿ. ಪ್ಯಾನ್ ಕಾರ್ಡ್ ಈಗ ಚೇಂಜ್ ಆಗ್ತಾ ಇರೋದು ನಿಜನಾ ಅನಿತಾ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಜ. ಪ್ರತಿಯೊಬ್ರು ಕೂಡ ಪ್ಯಾನ್ ಕಾರ್ಡ್ ನ ಈ ಪ್ಯಾನ್ ಕಾರ್ಡ್ ಇಂದ, ಸಾರಿ ಇಲ್ಲಿ ಉಲ್ಟಾ ಹಿಡಿದಿದ್ದೀನಿ ಅಲ್ವಾ, ಈ ರೀತಿ ನಿಮ್ಮ ಹತ್ರ ಎಲ್ಲ ಪ್ಯಾನ್ ಕಾರ್ಡ್ ಇದೆ ಅಲ್ವಾ? ಸೊ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಪ್ಯಾನ್ ಕಾರ್ಡ್ ಇದ್ದೇ ಇರುತ್ತೆ. ಪ್ಯಾನ್ ಅಂದ್ರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅಲ್ವಾ? ಸೊ ಬೇರೆ ನಾವ್ ಏನ್ ಬೇಕಾದ್ರೂ ಚೇಂಜ್ ಮಾಡ್ಬೋದು, ಆದ್ರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಒಂದೇ ನಿಮ್ಗೆ ಇರುವಂತದ್ದು ಪ್ಯಾನ್ ಕಾರ್ಡ್ ಅಂದ್ರೆ ಏನ್ಬಿಟ್ಟು ಸರ್ಕಾರ ಈ ರೀತಿ ಪ್ಯಾನ್ ಕಾರ್ಡ್ ನ ಪ್ರತಿಯೊಬ್ಬರಿಗೂ ಕೂಡ ಮಾಡಿಸ್ಕೋಬೇಕು ಅಂತ ಹೇಳಿ ಹೇಳಿತ್ತು. ಸೊ ಈಗ ಇದ್ದಕ್ಕಿದ್ದಂಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಪ್ಯಾನ್ ಕಾರ್ಡ್ ಕತೆ ಮುಗೀತು, ಇನ್ ಮುಂದೆ ಇನ್ ಮುಂದೆ ಪ್ಯಾನ್ ಟೂ ಪಾಯಿಂಟ್ ಓ ಅನ್ನೋದನ್ನ ನೀವು ತಗೋಬೇಕಾಗತ್ತೆ, ಅಂದ್ರೆ ಈ ಪ್ಯಾನ್ ಕಾರ್ಡ್ ಇಂದ ಅದಕ್ಕೆ ಅಪ್ಗ್ರೇಡ್ ಆಗ್ಬೇಕಾಗತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನೋಡಿ, ಈ ರೀತಿ ಪ್ಯಾನ್ ಕಾರ್ಡ್ ಅಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಇಲ್ಲ, ಓಕೆನಾ? ಅಂದ್ರೆ ಈಗ ಸ್ಕ್ಯಾನ್ ಮಾಡ್ತೀವಿ ನೋಡಿ, ಆ ರೀತಿ ಕ್ಯೂ ಆರ್ ಕೋಡ್ ಅನ್ನ ಇನ್ನ ಈ ಒಂದು ಪ್ಯಾನ್ ಕಾರ್ಡ್ಗೆ ಹಾಕ್ತಾರಂತೆ, ಓಕೆನಾ?
ನೀವ್ ಅನ್ಕೋಬಹುದು, ಈಗ ಚೆಕ್ ಮಾಡ್ಬಿಡ್ತೀರಾ ನಿಮ್ ಪ್ಯಾನ್ ಕಾರ್ಡ್ ಅಲ್ಲೂ ತೆಗೆದು ಬಿಟ್ಟು ನಮ್ಮ ಹತ್ರ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಇದೆಯಾ ಇಲ್ವಾ ಅನ್ಬಿಟ್ಟು. ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಮೇಲ್ಪಟ್ಟು ಯಾರೆಲ್ಲ ಪ್ಯಾನ್ ಕಾರ್ಡ್ ನ ಮಾಡಿಸ್ಕೊಂಡ್ರು ಅಂತವ್ರುಗಳಿಗೆ Q R code scanner PAN card ಅಲ್ಲಿ ಬಂದಿದೆ, ಓಕೆನಾ? ಆದ್ರೆ ಅದಕ್ಕೂ ಮುಂಚೆ ನಾವೆಲ್ಲ ತುಂಬಾ ಹಳುಬ್ರು ಅಲ್ವಾ, ಸೊ ಹಿಂದೆ ಮಾಡ್ಸಿರ್ತೀವಲ್ವಾ, ಅಂತವ್ರುಗಳಿಗೆ ಇಲ್ಲಿ ಯಾವುದೇ ರೀತಿ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ನ ಇಟ್ಟಿಲ್ಲ. ಸೊ ಆದ್ರೆ ನಿಮ್ಮ ಹತ್ರ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಇರ್ಲಿ ಅಥವಾ ಇದೇ ರೀತಿ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಇಲ್ದೇ ಇರ್ಲಿ, ಪ್ರತಿಯೊಬ್ರು ಕೂಡ, ಓಕೆನಾ, ಪ್ರತಿಯೊಬ್ಬ ಮನುಷ್ಯನು ಕೂಡ ಈ ಪ್ಯಾನ್ ಕಾರ್ಡ್ ಇಂದ ಹಿಡಿದು ಪ್ಯಾನ್ ಟೂ ಪಾಯಿಂಟ್ ಓಗೆ ನಾವೆಲ್ಲರೂ ಕೂಡ ಅಪ್ಗ್ರೇಡ್ ಆಗ್ಲೇಬೇಕು, ಅಂದ್ರೆ ಹೊಸ ಪ್ಯಾನ್ ಕಾರ್ಡ್ ನ ತಗೊಳ್ಳೇಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಈಗ ಮೊನ್ನೆ ಸೋಮವಾರ ಮೋದಿಜಿ ಅವರ ಸಂಪುಟ ಸಭೆಯಲ್ಲಿ ನಡೆದಿದ್ದಂತಹ ಒಂದು ತೀರ್ಮಾನ ಇದು, ಓಕೆನಾ? ಒಂದು ಪ್ಯಾನ್ ಟೂ ಪಾಯಿಂಟ್ ಓ ಅನ್ನೋ ಒಂದು ಯೋಜನೆಯನ್ನ ಜಾರಿಗೆ ತರಲಿಕ್ಕೆ ಒಂದು ಸಾವಿರದ ನಾನೂರ ಎಪ್ಪತ್ತೈದು ಕೋಟಿ ರು ಹಣವನ್ನ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರನೇ ತಿಳಿಸಿರುವಂತದ್ದು. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಈಗ ಪ್ಯಾನ್ ಟೂ ಪಾಯಿಂಟ್ ಓ ನ ತಗೋಬೇಕಾಗತ್ತೆ. ಹಾಗಾದ್ರೆ ಎಲ್ಲಿಗೆ ಹೋಗಿ ತಗೋಬೇಕು, ಎಷ್ಟು ದುಡ್ಡು ಖರ್ಚಾಗತ್ತೆ ಅಂತ ಹೇಳಿ ನೀವು ಕೇಳೋದಾದ್ರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೇಂದ್ರ ಸರ್ಕಾರ ರಿವೀಲ್ ಮಾಡಿಲ್ಲ. ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಸೊ ಇದಕ್ಕೆ ನಾವೇ ಖರ್ಚನ್ನ ಮಾಡ್ತಾ ಇದೀವಿ, ಅಂದ್ರೆ ಒಂದು ಸಾವಿರದ ನಾನೂರ ಎಪ್ಪತ್ತೈದು ಕೋಟಿ ಹಣವನ್ನ ಈ ಈ ಒಂದು ಪ್ಯಾನ್ ಕಾರ್ಡ್ ಟೂ ಪಾಯಿಂಟ್ ಓಗೆ ವೆಚ್ಚ ತಗಲಿದೆ. ಸೊ ಈಗ ಜನಗಳ ಹತ್ರ ಏನ್ ದುಡ್ಡು ಕಲೆಕ್ಟ್ ಮಾಡ್ತೀವಿ ಅಂತ ಇನ್ನೂ ಅವರು ಹೇಳಿಲ್ಲ. ಇದು ಎಲ್ಲಾ ಕೂಡ ಈ ಎಲ್ಲಾ ಕೆಲಸ ಆನ್ಲೈನ್ ಅಲ್ಲೇ ಆಗುತ್ತಂತೆ. ಆನ್ಲೈನ್ ನಲ್ಲೇ ನೀವು ಪ್ಯಾನ್ ಕಾರ್ಡ್ ನ ತಗೋಬೇಕಾಗತ್ತೆ, ಪ್ಯಾನ್ ಟೂ ಪಾಯಿಂಟ್ ಓ ಅಂತ ಏನ್ ಹೇಳಿದೆ ಅದನ್ನ. ಸೊ ಅದ್ರ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ಇನ್ನ ಒಂದು ಅಥವಾ ಒಂದೂವರೆ ತಿಂಗಳಲ್ಲಿ ಕಂಪ್ಲೀಟ್ ಆಗಿ ನಾವು ನಿಮ್ಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರನೇ ಹೇಳಿದೆ. ಸೊ ಆದ್ರೆ ಅದಕ್ಕಿಂತ ಮುಂಚೆ ಇಷ್ಟು ಮಾಹಿತಿಯನ್ನ ಹೊರ ಹಾಕಿದೆ ಕೇಂದ್ರ ಸರ್ಕಾರ, ಓಕೆನಾ? ಇನ್ ಮುಂದೆ ನಿಮಗೆ ಗಮನದಲ್ಲಿ ಇರ್ಬೇಕು, ಓಕೆ, ಈ ಪ್ಯಾನ್ ಕಾರ್ಡ್ ಇಲ್ಲ, ಇನ್ ಮುಂದೆ ಪ್ಯಾನ್ ಟೂ ಪಾಯಿಂಟ್ ಓ ಅನ್ನೋದು ಬರುತ್ತೆ, ಅದನ್ನ ಮಾಡಿಸ್ಕೋಬೇಕು ಅಂತ ಹೇಳಿ ನಿಮಗೆ ಗೊತ್ತಿರ್ಲಿ ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ನಮ್ಗೆ ಎಷ್ಟು ಮಾಹಿತಿಯನ್ನ ನೀಡಿದ್ಯೋ ಅಷ್ಟು ಮಾಹಿತಿಯನ್ನ ನಾನ್ ನಿಮ್ಗೆ ತಿಳಿಸ್ತಾ ಇದ್ದೀನಿ, ಓಕೆನಾ? ಸೊ ಸದ್ಯಕ್ಕೆ ಆಮೇಲೆ ಯಾರಾದ್ರೂ ಸೈಬರ್ ಸೆಂಟ್ರಿಗೋ ಅಥವಾ ಬೆಂಗಳೂರು ಒನ್ ಕೇಂದ್ರಕ್ಕೋ ಗ್ರಾಮ ಒನ್ ಕಚೇರಿಗೋ ಎಲ್ಲಾದ್ರೂ ಹೋಗಕ್ ಹೋಗ್ಬೇಡಿ, ಪ್ಯಾನ್ ಟೂ ಪಾಯಿಂಟ್ ಓ ಕೊಡ್ತಾ ಇದಾರಂತೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿದ್ವಿ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲೂ ಬಿಡುಗಡೆ ಮಾಡಿಲ್ಲ. ಆದ್ರೆ ಪಕ್ಕಾ ಆನ್ಲೈನ್ ನಲ್ಲೇ ತಗೋಬೇಕು ಅಂತ ಹೇಳಿದ್ದಾರೆ. ಸೊ ಈಗ ಒಂದೂವರೆ ತಿಂಗಳಾದ್ಮೇಲೆ ಏನು ಕೇಂದ್ರ ಸರ್ಕಾರ ಹೇಳುತ್ತೋ ಅಥವಾ ನಿಮ್ಮ ಹತ್ರನೇ ದುಡ್ಡು ಕಟ್ಟಿಸ್ಕೊಂಡು ಮತ್ತೆ ಏನಾದ್ರೂ ಪ್ಯಾನ್ ಕಾರ್ಡ್ ಕೊಡಿ, ಪ್ಯಾನ್ ಕಾರ್ಡ್ ತಗೊಳ್ಳಿ ಅಂತ ಹೇಳುತ್ತೋ, ಅಥವಾ ನಾವೇ ದುಡ್ಡು ಕಟ್ಟಿದೀವಿ ಸರ್ಕಾರದಿಂದ ನೀವು ಫ್ರೀ ಆಗಿ ಆನ್ಲೈನ್ ನಲ್ಲಿ ತಗೋಬಹುದು ಅಂತ ಹೇಳುತ್ತಾ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ನನ್ನ ವಿಡಿಯೋಸ್ ನೀವು ನೋಡ್ತಾನೆ ಇರ್ತೀರಲ್ವಾ. ಮುಂದಿನ ದಿನಗಳಲ್ಲಿ ಖಂಡಿತ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅವರು ತಿಳಿಸಿದಾಗ ನಾವು ಕೂಡ ವಿಡಿಯೋ ಮಾಡಿ ತಿಳಿಸ್ತೀವಿ, ಓಕೆನಾ? ಅಂಡ್ ಉದ್ದೇಶ ಏನು ಹಾಗಾದ್ರೆ ಈ ಪ್ಯಾನ್ ಟೂ ಪಾಯಿಂಟ್ ಜೀರೋ ಅಂತ ಹೇಳಿ ತರ್ಲಿಕ್ಕೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಈಗಿನ ದಿನದಲ್ಲಿ ನಿಮಗೆ ಗೊತ್ತೇ ಇದೆ. ಸೊ ಎಲ್ಲಿ ಹೋದ್ರೂ ಕೂಡ ಟ್ಯಾಕ್ಸ್ ಕಟ್ಟಿ ಟ್ಯಾಕ್ಸ್ ಕಟ್ಟಿ ಅಂತ ಹೇಳೇ ಹೇಳ್ತಾರೆ ಅಲ್ವಾ. ಬಟ್ ನಮ್ಮ ಜನಗಳು ಏನು ಅಂತ ಹೇಳಿದ್ರೆ ಎಲ್ಲರೂ ಖಂಡಿತವಾಗ್ಲೂ ಹೇಳ್ತೀನಿ ಟ್ಯಾಕ್ಸ್ ಕಟ್ಟೋದಿಲ್ಲ. ತುಂಬಾ ಅಂದ್ರೆ ತುಂಬಾ ಕಡಿಮೆ ಜನಗಳು ಗವರ್ನಮೆಂಟ್ಗೆ ಟ್ಯಾಕ್ಸ್ ಕಟ್ತಾರೆ, ಓಕೆನಾ? ಈಗ ಒಂದು ವರ್ಷಕ್ಕೆ ಏಳು ಲಕ್ಷಕ್ಕಿಂತ ಅತಿ ಹೆಚ್ಚು ಸಂಪಾದನೆ ಮಾಡ್ತಾರೆ ಅಂತ ಅಂದ್ರೆ ಅವ್ರೆಲ್ಲರೂ ಕೂಡ ಟ್ಯಾಕ್ಸ್ ಕಟ್ಟಲೇಬೇಕು ಗವರ್ನಮೆಂಟ್ಗೆ ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳುತ್ತೆ. ಆದ್ರೆ ಕಟ್ತಾ ಇರೋರು ಎಷ್ಟು ಜನ? ಈಗ ನೂರು ಪರ್ಸೆಂಟ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಜನದಷ್ಟು ಕೂಡ ಟ್ಯಾಕ್ಸ್ ಪೇಯರ್ಸ್ ಇಲ್ಲ, ಓಕೆನಾ? ಸೊ ತುಂಬಾ ಕಡಿಮೆ ಜನಗಳು ಸ್ಯಾಲರಿಡ್ ಪೀಪಲ್ಸ್ ಇದ್ದಾರೆ ಅಂದ್ರೆ ಅವ್ರೆಲ್ರಿಗೂ ಟ್ಯಾಕ್ಸ್ ಕಟ್ಟಿ ಅಂತ ಹೇಳುತ್ತೆ, ಆದ್ರೂ ಯಾರು ಕಟ್ಟೋದಿಲ್ಲ.
ಬಟ್ ಈ ರೀತಿಯಾಗಿ ನಾವು ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ನ ಇಟ್ರೆ ಅದ್ರಲ್ಲಿ ಅವ್ರದ್ದು ಎಷ್ಟು ಬ್ಯಾಂಕ್ ಅಕೌಂಟ್ ಇದೆ, ಹಾಗೆ ಅವ್ರಿಗೆ ಎಷ್ಟು ಸಂಬಳ ಬರುತ್ತೆ, ಹಾಗೆ ಅವ್ರ ಊರ್ ಯಾವ್ದು, ಅವ್ರ ಅಡ್ರೆಸ್ ಏನು, ಪ್ರತಿಯೊಂದು ಕೂಡ ಇಲ್ಲಿ ಡೇಟಾನ ಸೊ ಎಲ್ಲಾನು ಫೀಡ್ ಮಾಡಿರ್ತಾರಂತೆ ಈ ಒಂದು PAN Q R code scanner ಅಲ್ಲಿ, ಓಕೆನಾ. ಅದ್ರಲ್ಲಿ ಜನಗಳು ಸಿಗಾಕೊಂತಾರೆ, ಓಕೆನಾ. ಯಾರ್ಯಾರು ಟ್ಯಾಕ್ಸ್ ನ ಕಟ್ತಾ ಇಲ್ಲ ಗವರ್ನಮೆಂಟ್ಗೆ, ಇವ್ರಿಗೆ ಎಷ್ಟೆಷ್ಟು ಸಂಬಳ ಬರುತ್ತೆ. ಜನಗಳು ಹೇಗ್ ತಲೆ ಓಡಿಸ್ತಾರೆ ಅಂದ್ರೆ, ಏ ನಮ್ಮ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಬೇಡ, ನಮ್ಮ ಹತ್ರ ಮೂರು ನಾಲ್ಕು ಬ್ಯಾಂಕ್ ಅಕೌಂಟ್ ಇಟ್ಕೊಂಡ್ಬಿಡೋಣ, ಎಲ್ಲದ್ರಲ್ಲೂ ಸ್ವಲ್ಪ ಸ್ವಲ್ಪ ನಮ್ ಸಂಬಳನೆಲ್ಲ ಕೂಡಿಟ್ಕೊಂಡ್ಬಿಡೋಣ ಅಂತ ನಾವ್ ಅನ್ಕೊಂಡಿರ್ತೀವಿ. ಬಟ್ ನಾವು ಕೊಡೋದು ಒಂದೇ ಪ್ಯಾನ್ ಕಾರ್ಡ್ ಎಲ್ಲಾ ಬ್ಯಾಂಕ್ಗಳಿಗೂ ಆಗಿರುತ್ತೆ, ಹೌದಲ್ವಾ? ಸೊ ಈ ಪ್ಯಾನ್ ನಂಬರ್ ಒಡೆದ ತಕ್ಷಣ ಏನಾಗ್ಬಿಡುತ್ತೆ ಅಂದ್ರೆ ನಮ್ದು ಎಲ್ಲೆಲ್ಲಿ ಬ್ಯಾಂಕ್ ಅಕೌಂಟ್ ಇದೆ, ನಾವ್ ಎಷ್ಟೆಷ್ಟು ದುಡ್ಡು ಇಟ್ಟಿದೀವಿ, ಪ್ರತಿಯೊಂದು ಕೂಡ ಸರ್ಕಾರಕ್ಕೆ ತಿಳಿಯುತ್ತೆ. ಸೊ ಇವಾಗ ಏನು ಅಂದ್ರೆ ಮ್ಯಾನ್ಯುಯಲ್ ಆಗಿ ಏನು ಚೆಕ್ ಮಾಡೋ ಹಾಗೆ ಇಲ್ಲ, ಡೈರೆಕ್ಟ್ ಈ Q R code scanner PAN card ಮೇಲೆ ಮಾಡ್ಬಿಟ್ರೆ ಸಾಕು, ಪ್ರತಿಯೊಂದು ನಮ್ ಜಾತಕನೇ ಗೌರ್ಮೆಂಟ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಅವರು ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ನ ಇಡ್ಬೇಕು ಅಂತ ಹೇಳ್ಬಿಟ್ಟು ಈಗ ಡಿಸೈಡ್ ಮಾಡಿರುವಂತದ್ದು. ಸೊ ಇದಿಷ್ಟು ಈಗ ಪ್ಯಾನ್ ಕಾರ್ಡ್ ಬಗ್ಗೆ ಮಾಹಿತಿ ನಿಮ್ಗೆ ಗೊತ್ತಾಯ್ತಲ್ವಾ. ನೆಕ್ಸ್ಟ್ ನೋಡೋದಾದ್ರೆ ಈಗ Gruhalakshmi ಸಂಘ ಅಂತ ಹೇಳಿ ಹೇಳಿದ್ವಿ ಅಲ್ವಾ, Gruhalakshmi ಸ್ವಸಹಾಯ ಸಂಘ ಅಂತ ಹೇಳ್ಬಿಟ್ಟು. ಸೊ ಇದ್ರಲ್ಲಿ ಸ್ವತಃ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರೇ ಹೇಳಿದ್ದಂತದ್ದು. ಸೊ ಈಗ Gruhalakshmi ಸ್ವಸಹಾಯ ಸಂಘ ಅಂತ ಮಾಡ್ತಾ ಇದೀವಲ್ವಾ, ಸೊ ನಿಮ್ಗೆ ಏನು ಎರಡ್ ಸಾವಿರ ರೂಪಾಯಿ ಹಣ ಬರುತ್ತೆ, ಅದ್ರಲ್ಲಿ ಎರಡ್ ಸಾವಿರ ರೂಪಾಯಿನೂ ಕೊಡ್ಬೇಕು ಅಂತ ಏನಿಲ್ಲ, ಓಕೆನಾ. ಕೊಡ್ಬೇಕು ಅಂತ ಅಂದ್ರೆ ಏನ್ ಸರ್ಕಾರಕ್ಕೆ ವಾಪಸ್ ಕೊಡ್ತಾ ಇಲ್ಲ, ಅದು ಸಂಘ ಅಂತ ಹೇಳಿ ನಡೆಸ್ತೀವಿ. ಅದ್ರಲ್ಲಿ ಒಂದು ವರ್ಷ ಕಟ್ಕೋಬೇಕು. ನಿಮ್ಗೆ ಎರಡ್ ಸಾವಿರ ರೂಪಾಯಿ ಬರೋದ್ರಲ್ಲಿ ಐನೂರು ರೂಪಾಯಿ ಆದ್ರೂ ಕಟ್ಟಿ, ಒಂದ್ ಸಾವಿರನಾದ್ರೂ ಕಟ್ಟಿ, ಇಲ್ಲ ಎರಡ್ ಸಾವಿರನಾದ್ರೂ ಕಟ್ಟಿ, ಒಟ್ಟಾರೆ ಒಂದು ವರ್ಷದವರೆಗೂ ನೀವು ಯಾರೆಲ್ಲ ಕಟ್ತೀರಾ ಅವ್ರುಗಳಿಗೆ ಒಂದು ವರ್ಷ ಆದ್ಮೇಲೆ ಸೊ ತುಂಬಾ ಜಾಸ್ತಿ ಇಂಟ್ರೆಸ್ಟ್ ಅಲ್ಲಿ, ಅಂದ್ರೆ ಸ್ವಲ್ಪ ನಿಮ್ಗೆ ಮಹಿಳೆಯರಿಗೆ ಯೂಸ್ ಆಗೋ ತರನೇ ಅಧಿಕ ಬಡ್ಡಿಯಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಆ ರಿಟರ್ನ್ ವಾಪಸ್ ಬರುತ್ತೆ. ಅವಾಗ ನಿಮ್ಗೊಂದು ತುಂಬಾ ದೊಡ್ಡ ಅಮೌಂಟ್ ಸಿಗತ್ತೆ ಅಂತ ಹೇಳಿ ಸರ್ಕಾರ ಹೇಳಿದ್ದಂಥದ್ದು. ಅದು ಏನ್ ಹದಿನೈದನೇ ಕಂತಿನ ಹಣದಿಂದಾನೇ ಕೊಡ್ಬೇಕು ಅಂತ ಏನು ರಾಜ್ಯ ಸರ್ಕಾರ ಹೇಳಿರ್ಲಿಲ್ಲ. ಆದ್ರೆ ಇಲ್ಲಿ ಮೀಡಿಯಾದಲ್ಲಿ ಏನಂತ ವೈರಲ್ ಆಗ್ತಾ ಇದೆ ನ್ಯೂಸ್ಗಳು ಅಂತ ಹೇಳಿದ್ರೆ, ಈ ಹದಿನೈದನೇ ಕಂತಿನ ಹಣದಿಂದಾನೇ ಮಹಿಳೆಯರಿಗೆ ಬರೆ ಆಗ್ತಾ ಇದ್ದಾರೆ ರಾಜ್ಯ ಸರ್ಕಾರದವರು, ಮಹಿಳೆಯರ ಹತ್ರ ಕಿತ್ಕೊಂತಾ ಇದ್ದಾರೆ ಅವ್ರು ಕೊಟ್ಬಿಟ್ಟು ಹಣವನ್ನ ಅಂತ ಹೇಳಿ ವೈರಲ್ ಆಗ್ತಾ ಇದೆ. ಇದನ್ನೆಲ್ಲ ಗಮನಿಸಿದಂತಹ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ ಏನಂತ ತಿಳಿಸ್ತಾ ಇದ್ದಾರೆ ಅಂದ್ರೆ, ಇದು ಕಡ್ಡಾಯ ಅಲ್ಲ, ಇದು ರೂಲ್ಸ್ ಅಲ್ಲ. ಬಟ್ ಟಿವಿ ಮಾಧ್ಯಮದವರಾಗಿರ್ಬೋದು, ವಿಪಕ್ಷಗಳಾಗಿರ್ಬೋದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ಇವರು ರೂಲ್ಸ್ ಮಾಡ್ಬಿಟ್ಟಿದ್ದಾರೆ ಇವಾಗ ಗೃಹಲಕ್ಷ್ಮಿಗೆ ಸಂಘ ಅಂತೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇದು ರೂಲ್ಸ್ ಅಲ್ಲ. ಇಷ್ಟಪಟ್ಟವರು ಈ ಒಂದು ನಮ್ಮ ಸಂಘಕ್ಕೆ ಕಟ್ಬೋದು, ಗೌರ್ಮೆಂಟ್ ಇಂದಾನೇ ಸಂಘವನ್ನ ಮಾಡ್ತಾ ಇದೀವಿ. ಇಲ್ಲ ನಮ್ಗೆ ನಮ್ಮ ಮನೆ ಬಳಕೆಗೆ ಬೇಕು ಎರಡ್ ಸಾವಿರ ರೂಪಾಯಿ ಹಣ, ನಾವು ನಿಮ್ಗೆ ಸಂಘ ಕಟ್ಬಿಟ್ಟು ಅಲ್ಲೆಲ್ಲೋ ದುಡ್ಡು ಉಳಿತಾಯ ನಾವು ಮಾಡೋದಿಕ್ ಆಗೋದಿಲ್ಲ, ನೀವ್ ಈಗ ಹೆಂಗ್ ಎರಡೆರಡ್ ಸಾವಿರ ರೂಪಾಯಿ ಹಣ ಕೊಡ್ತಾ ಇದೀರೋ ನಮ್ಮ ಸ್ವಂತ ಖರ್ಚಿಗೆ, ಸೊ ಬಂದ್ ಬಂದ್ ತಿಂಗಳಲ್ಲೆಲ್ಲ ನಾವು ಖರ್ಚು ಮಾಡ್ಕೊಂತೀವಿ ಅನ್ನೋರು ಖಂಡಿತ ಖರ್ಚು ಮಾಡ್ಕೋಬಹುದು. ಇದು ಯಾರಿಗೂ ಕೂಡ ಕಡ್ಡಾಯನೂ ಇಲ್ಲ, ಹಾಗೆ ಒತ್ತಾಯ ಕೂಡ ಇಲ್ಲ, ಓಕೆನಾ. ಅಂಡ್ ನಾವ್ ಹೇಳಿರೋದು ಈಗ ಹದಿನೈದನೇ ಕಂತಿನ ಹಣದಿಂದನೇ ಕಟ್ಟಿ ಅಂತ ಅಲ್ಲ, ಇನ್ನು ನಾವೇ ಚರ್ಚೆ ಮಾಡ್ತಾ ಇದೀವಿ. ಅಂತದ್ರಲ್ಲಿ ಆಲ್ರೆಡಿ ಈ ಬಿಜೆಪಿ ಪಕ್ಷದವರು, ದಳದವರಾಗಿರ್ಬೋದು, ಸೊ ಈ ರೀತಿಯಾಗಿ ಏನೇನೋ ರೂಮರ್ಸ್ ನ ಹಬ್ಬಿಸ್ತಾ ಇದ್ದಾರೆ. ದಯವಿಟ್ಟು ಜನಗಳು ಇದನ್ನ ಕಿವಿಗೆ ಹಾಕೋಬೇಡಿ. ಸೊ ಇದು ಏನಿದ್ರು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ, ಅಂದ್ರೆ ಮುಂದಿನ ವರ್ಷದಿಂದ, ಓಕೆನಾ. ಸೊ ಅಲ್ಲಿಗೆ ಮೇ ಬಿ ಒಂದು ಹದಿನೇಳನೇ ಕಂತು ಹದಿನೆಂಟನೇ ಕಂತಿಂದ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ. ಆ ತಿಂಗಳಿಂದ ಯಾರಿಗಾದ್ರೂ ನಿಮ್ಗೆ ಇಷ್ಟ ಇತ್ತು ಅಂದ್ರೆ Gruhalakshmi ಸಂಘಕ್ಕೆ ಕಟ್ಟಿ ಹಣವನ್ನ, ಹಾಗೆ ನಿಮ್ಗೆ ನಮ್ಮ ಗವರ್ನಮೆಂಟ್ ಇಂದ ಯಾವುದೇ ರೀತಿ ನಾವು ಮೋಸ ಮಾಡೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ವಿಪಕ್ಷಗಳು ಹೇಗೆ ಹೇಳುತ್ತೆ ಅಂತ ಹೇಳಿದ್ರೆ, ಇನ್ನೇನ್ ಇವ್ರ ಹತ್ರ ದುಡ್ಡಿಲ್ಲ, ಸಾಲ ಮಾಡ್ಕೊಂಡ್ ಕೂತಿದ್ದಾರೆ ಗವರ್ನಮೆಂಟ್ ಇಂದ, ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡೋದಕ್ಕೂ ಇವ್ರ ಕೈಲಿ ಆಗಲ್ಲ. ಹಂಗಾಗಿ ದುಡ್ಡು ಕೊಡೋದಂತೆ ಈ ಕಡೆ ಸಂಘಕ್ಕೆ ಮಹಿಳೆಯರ ಹತ್ರನೇ ಮತ್ತೆ ದುಡ್ಡು ಇಸ್ಕೊಳ್ಳೋದಂತೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದ್ ಕಡೆ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಎರಡ್ ತಿಂಗಳು ಬಾಕಿ ಹಣವನ್ನೇ ಉಳಿಸ್ಕೊಂಡ್ ಕೂತಿದ್ದಾರೆ ಈ ರಾಜ್ಯ ಸರ್ಕಾರದವರು. ಇನ್ನೂ ಈ ಕಾಂಗ್ರೆಸ್ ಸರ್ಕಾರದ ಮೇಲೆ ನೀವು ನಂಬಿಕೆ ಇಡ್ತೀರಾ ಅಂತ ಹೇಳಿ ಈ ಕಡೆ ಏನು ನಮ್ಮ ಎಚ್ ಡಿ ಕುಮಾರಸ್ವಾಮಿ ಸರ್ ಅವರು ಹೇಳ್ತಾ ಇದ್ದಾರೆ. ಸೊ ಮತ್ತೆ ಈಗ ಮುಖ್ಯಮಂತ್ರಿಗಳು ಇದು ಉತ್ತರವನ್ನ ಕೊಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಅಂದ್ರೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಈಗ ನವೆಂಬರ್ ತಿಂಗಳಲ್ವಾ ಇದು, ಸೊ ನವೆಂಬರ್ದು ನಿಮ್ಗೆ ಅಕ್ಟೋಬರ್ದು ನವೆಂಬರಿಗೆ ಬರ್ಬೇಕಾಗಿತ್ತು, ಅಂದ್ರೆ ಹದಿನೈದನೇ ಕಂತಿನ ಹಣ. ಸೊ ನಾವೀಗ ನವೆಂಬರಿಗೆ ಕೊಡ್ತಾ ಇಲ್ಲ, ಅದು ಒಪ್ಕೊಳ್ಳೋಣ. ಆದ್ರೆ ಇವ್ರು ಏನಂತ ಹೇಳ್ತಾ ಇದ್ದಾರೆ ಬೇರೆ ಪಕ್ಷದವರು, ಎರಡೆರಡು ತಿಂಗಳು ಹಣವನ್ನ ಬಾಕಿ ಇಟ್ಕೊಂಡಿದ್ದಾರೆ ಅಂದ್ರೆ ಏನ್ ಅರ್ಥ? ಈ ನವೆಂಬರ್ ತಿಂಗಳದು ನವೆಂಬರ್ ಅಲ್ಲೇ ಕೊಡಕ್ಕಾಗುತ್ತಾ ಹಂಗಾದ್ರೆ? ಖಂಡಿತ ಇಲ್ಲ ಅಲ್ವಾ? ಸೊ ಈಗ ನೀವೆಲ್ಲಾದ್ರೂ ಹೊರಗಡೆ ಕೆಲ್ಸಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ಆ ತಿಂಗಳದು ಆ ತಿಂಗಳಲ್ಲೇ ಯಾರು ಸಂಬಳ ಕೊಡ್ತಾರೆ? ಆ ಸರ್ಕಾರಿ ಹುದ್ದೆಯಲ್ಲಿದ್ರು ಕೂಡ ಯಾರು ಕೊಡೋದಿಲ್ಲ. ಈ ತಿಂಗಳು ನಾವು ದುಡ್ದಿದೀವಿ ಅಂತ ಹೇಳಿದ್ರೆ, ಅಂದ್ರೆ ಕೆಲಸ ಮಾಡಿದೀವಿ ಅಂತ ಹೇಳಿದ್ರೆ ಅದು ಮುಂದಿನ ತಿಂಗಳಿಗೆ ನಮ್ಗೆ ಸಂಬಳ ಸಿಗೋದು. ಅದೇ ರೀತಿ Gruhalakshmi yojane ಹಣ ಕೂಡ ಈಗ ನವೆಂಬರ್ ತಿಂಗಳದು ಅಂತ ಹೇಳಿದ್ರೆ ಅದು ಹದಿನಾರನೇ ಕಂತಿನ ಹಣವನ್ನ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಡಿಸೆಂಬರ್ ಎಂಡ್ ಅಲ್ಲಿ ಕೊಡ್ಬೇಕಲ್ವಾ ನಾವು, ಅಂತದ್ರಲ್ಲಿ ಇವರು ಎರಡ್ ತಿಂಗಳು ಹಣವನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ ಅಂದ್ರೆ ಏನ್ ಅರ್ಥ ಇದು? ಸುಮ್ನೆ ಸುಮ್ನೆ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರ್ಸೋಕ್ ಟ್ರೈ ಮಾಡ್ತಾ ಇದ್ದಾರೆ ಬೇರೆ ಪಕ್ಷಗಳು. ಇವರಿಗೆ ನಮ್ ಕಂಡ್ರೆ ಆಗೋದಿಲ್ಲ. ಹಾಗೆ ಜನಗಳ ಮನಸ್ಸಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ನೆಗೆಟಿವ್ ಆಗಿ ಹಬ್ಬಿಸ್ಬೇಕು ಅಷ್ಟೇ ಇವ್ರ ಉದ್ದೇಶ. ಹಾಗೆ Gruhalakshmi yojane ಹಣವನ್ನು ಕೂಡ ಕೊಡೋದನ್ನ ಕೈ ಬಿಟ್ಬಿಡ್ಲಿ ಅನ್ನೋದು ಇವರ ಮೊದಲನೇ ಉದ್ದೇಶ ಆಗಿದೆ. ಸೊ ಇವ್ರು ಈ ರೀತಿ ಮಾತಾಡಿದ್ರು ಕೂಡ ನಾವೇನು Gruhalakshmi yojane ಹಣವನ್ನ ಸ್ಟಾಪ್ ಮಾಡೋದಿಲ್ಲ. ಸೊ ಒಟ್ಟಾರೆ ಸ್ಟಾಪ್ ಮಾಡಿದ್ರು ಕೂಡ ರೂಮರ್ಸ್ ಹಬ್ಬಿಸ್ತಾರೆ, ಇಲ್ಲ ಸ್ಟಾಪ್ ಮಾಡ್ಲಿ ಅಂತಾನು ಇದೇ ರೀತಿ ಏನೇನೋ ಸುಳ್ಳು ಸುದ್ದಿಯನ್ನ ಎತ್ತು ಕಟ್ತಾರೆ ನಮ್ಮ ಮೇಲೆ ಅಂತ ಹೇಳಿ ಈ ಕಡೆ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಸೊ ಈಗ ಮುಂದಿನ ತಿಂಗಳಿಗೆ ಹೋಯ್ತು ಅಂತ ಹೇಳಿದ್ರೆ ಇವರು ಹದಿನೈದನೇ ಕಂತಿನ ಹಣ ಈ ತಿಂಗಳು ಕೊಡ್ಲಿಲ್ಲ ಅಂತ ಅಂದ್ರೆ ಅದು ಡಿಸೆಂಬರ್ ತಿಂಗಳಲ್ಲಿ ನಿಮ್ಗೆ ಹದಿನೈದು ಹದಿನಾರು ಎರಡು ಕಂತಿನ ಹಣ ಬರ್ಬೇಕಾಗತ್ತೆ. ಅಂಡ್ ಈಗ ಆಲ್ರೆಡಿ ಪಕ್ಕಾ ಡೇಟ್ ನ ಅನೌನ್ಸ್ ಕೂಡ ಮಾಡಿದ್ದಾರೆ, ಓಕೆನಾ? ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸೊ ಮೀಡಿಯಾ ಮುಂದೆ ಅನೌನ್ಸ್ ನ ಮಾಡಿರುವಂತದ್ದು. ಇದೇ ಡೇಟ್ಗೆ ನಾವು ಹದಿನೈದನೇ ಕಂತಿನ ಹಣವನ್ನ ಹಾಕ್ತಾ ಇದೀವಿ ಅಂತ ಕೂಡ ತಿಳಿಸಿದ್ದಾರೆ. ಹಾಗಾದ್ರೆ ಯಾವ ಡೇಟ್ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ, ಹಾಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿಯರಿಗೆ. ಆಲ್ರೆಡಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಅಂದ್ರೆ ಮೀಡಿಯಾ ಮುಂದೆನೆ ಅನೌನ್ಸ್ ಮಾಡಿದ್ದಾರೆ, ಇಂಥ ದಿನದಿಂದನೇ ಹದಿನೈದನೇ ಕಂತಿನ ಹಣ ಪ್ರಾರಂಭ ಆಗುತ್ತೆ ಅಂದ್ಬಿಟ್ಟು. ಖಂಡಿತ ನಿಮ್ಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ, ಹಾಗಾದ್ರೆ ಯಾವಾಗ ಬರುತ್ತೆ ಅನಿತಾ ಹದಿನೈದನೇ ಕಂತಿನ ಹಣ ಅಂದ್ಬಿಟ್ಟು. ಸೊ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ವಿಡಿಯೋನ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾರಾದ್ರೂ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿದ್ರೆ ಹದಿನೈದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಹಾಗೆ ಗೃಹಲಕ್ಷ್ಮಿಯರಿಗೆ ಈ ತಿಂಗಳಲ್ಲಿ ಏನು ಎರಡು ಭರ್ಜರಿ ಗುಡ್ ನ್ಯೂಸ್ ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ. ಟೈಮ್ ಸಿಕ್ಕರೆ ಒಂದ್ಸತಿ ಹೋಗಿ ಚೆಕ್ ಮಾಡಿ. ಸೊ ಖಂಡಿತವಾಗ್ಲೂ ನಿಮ್ಗೆ ಅದು ಹೆಲ್ಪ್ಫುಲ್ ಆಗುತ್ತೆ ವಿಡಿಯೋ, ಓಕೆನಾ? And B P L A P L ಕಾರ್ಡ್ದಾರರಿಗಂತೂ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ, ಅವರು ಕೂಡ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿ, ಓಕೆನಾ? ಸದ್ಯಕ್ಕೆ ಇವತ್ತಿನ ಮಾಹಿತಿ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ನಿಮ್ಗೆ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.